Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಕಿರಿಕ್ಸಾಲಿ ಪಲ್ಯ ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಕಿರಿಕ್ಸಾಲಿ ಅಂತ ಹೇಳ್ತೀವಿ ನಾವು. ಇಲ್ಲಿ ಬೆಂಗಳೂರಲ್ಲಿ ಚಿಲ್ಕರವೆ ಅಂತ ಹೇಳ್ತಾರೆ. ನಮ್ಮ ಮನೆಯವರು ಮೈಸೂರಿಗೆ ಹೋಗಿದ್ದರು, ಅಲ್ಲಿ ದೇವರಾಜ್ ಮಾರ್ಕೆಟಲ್ಲಿ ತೊಗೊಂಬಂದಿದ್ದಾರೆ ಇದನ್ನು, ಚಿಲ್ಕರವೆ ಸೊಪ್ಪು. ನೋಡಿ, ಈ ಥರ ಚಿಕ್ಕ ಚಿಕ್ಕದು ಒಂದು ನಾಲ್ಕು ಕಟ್ ತೊಗೊಂಡಿದ್ದೀನಿ. ನಾಲ್ಕು ಚಿಕ್ಕ ಚಿಕ್ಕ ಕಟ್ ಸೇರಿ ಒಂದು ದೊಡ್ಡ ಕಟ್ ಕಟ್ಟಿರ್ತಾರೆ. ನೋಡಿ, ಅಷ್ಟು ಬಿಡಿಸಿ ನಾನು ಇದನ್ನು ನೀಟಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ ಇದನ್ನು. ಇದಕ್ಕೆ ಕಾಂಬಿನೇಷನ್ನು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಇದಕ್ಕೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಆ ಕಡೆ ಮೈಸೂರಲ್ಲಿ ಹಳ್ಳಿ ಕಡೆಯಿಂದ ಬಂದಿರುತ್ತೆ ಸೊಪ್ಪು, ಹಿಂಗಾಗಿ ತುಂಬ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಹೋದಾಗೆಲ್ಲ ನಮ್ಮ ಮನೆಯವ್ರು ಮೈಸೂರಿಗೆ ಹೋದಾಗೆಲ್ಲ ತೊಗೊಂಬಂದಿರ್ತಾರೆ. ಅದನ್ನು ಇವತ್ತು ನಾನು ನಿಮಗೆ ಕಿರಿಕ್ಸಾಲಿ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡಿ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಒಗ್ಗರಣೆಗೆ ಅಂತ ತೋರಿಸ್ತೀನಿ. ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕರಿಬೇವು, ಆಮೇಲೆ ಒಂದು ಒಂದು ಸ್ವಲ್ಪ ನಾಲ್ಕೈದು ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿದ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ ನಾನು. ಮತ್ತು ಅಚ್ಚ ಖಾರದ ಪುಡಿ, ಆಮೇಲೆ ಉಪ್ಪು, ಒಂದು ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಅರ್ಶಿನ ಪುಡಿ. ನೋಡಿ, ಇಷ್ಟೇ ಬೇಕಾಗಿರೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ರೊಟ್ಟಿಗೆ. ನೋಡಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಕಾಯಕ್ಕಿಟ್ಕೊಂಡು. ಜೀರಿಗೆ ಸಾಸಿವೆ ಚಿಟಪಟ ಅಂತ ಇದೆ. ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೆ. ನೋಡಿ, ಈಗ ಹೆಚ್ಚಿರೋ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಮಾಡ್ಕೊಂಡಿದ್ದೀನಿ ಒಂದೆರಡು ಈರುಳ್ಳಿನ. ಈಗ ಕಟ್ ಮ ಹೆಚ್ಚಿಟ್ಟಿರೋ ಈ ಸೊಪ್ಪು ಹಾಕ್ಕೋತಾ ಇದ್ದೀನಿ, ಚಿಲ್ಕರ್ವೆ ಸೊಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನಾನು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣು ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಇದಕ್ಕೆ ಸಕ್ಕರೆ ಇಲ್ಲ ಬೆಲ್ಲ ಬೆಲ್ಲ ಹಾಕ್ಕೋಬೇಕು. ನೋಡಿ, ಈ ಥರ ಈಗ ಕುದೀತಾ ಇದೆಯಲ್ಲ, ನೀರೇನು ಹಾಕೋಂಗಿಲ್ಲ, ಅದೇ ಸೊಪ್ಪು ನೀರು ಬಿಟ್ಕೊಳ್ಳುತ್ತಲ್ಲ, ಅದರಲ್ಲೇ ಮುಚ್ಚಿಡ್ತೀನಿ ಈಗ ಒಂದು ಸ್ವಲ್ಪ. ನೋಡಿ, ಒಂದು ಸ್ವಲ್ಪ ಅದೇ ನೀರಲ್ಲೇ ಕುದಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಜೋಳದ ರೊಟ್ಟಿಗೆ ರೆಡಿ ಹಿಟ್ಟು ಸನಸ್ಕೊಳ್ತಾ ಇದ್ದೀನಿ, ಜರಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಮಧ್ಯದಲ್ಲಿ ಇದನ್ನು ಮಾಡಿಕೊಂಡು ನಾವು ಹೊಂಡ ಥರ ಮಾಡಿಕೊಂಡು ಇಟ್ಕೋಬೇಕು. ನೀರು ಕುದಿಯೋ ನೀರನ್ನ ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ತೊಗೊಂಡು ನಾವು ಇದನ್ನು ಜಿಗಟು ಹಾಕ್ಕೋಬೇಕು. ನೀರು ಕುದೀತಾ ಇದೆ. ಈಗ ಒಂದು ಸ್ಪೂನ್ ತೊಗೊಂಡು ಇದನ್ನು ನಾನು ಕಲಸ್ಕೊಳ್ತೀನಿ ಬಿಸಿನೀರಲ್ಲಿ. ಕಲಸ್ಕೊಂಡು ಒಂದು ಸ್ವಲ್ಪ ಇದು ಬಿಸಿ ಇರುತ್ತಲ್ಲ, ಒಂದು ಸ್ವಲ್ಪ ತಣ್ಣಗೆ ಹಾಕ್ಬಿಡ್ಬೇಕು. ಆದಮೇಲೆ ಇದನ್ನು ಚೆನ್ನಾಗಿ ಮಿದ್ಕೊಂಡು ನೋಡಿ ಒಂದು ಸ್ವಲ್ಪ ಬಿಡಬೇಕು. ಉಳ್ದಿರೋ ಹಿಟ್ಟನ್ನ ತೆಗಿಬೇಕು ಹಚ್ಚೋಕ್ಕೆ. ನೋಡಿ, ತಗೊಳ್ತಾ ಇದ್ದೀನಿ ಉಳ್ದಿರೋ ಹಿಟ್ಟು. ಈ ಜಿಗಿ ಎಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ಗಟ್ಟಿ ರೊಟ್ಟಿ ಮಾಡೋಕ್ಕೆ ಬರಬೇಕು. ಆ ಥರ ಹದ ಬರೋವರೆಗೆ ಇದನ್ನು ಚೆನ್ನಾಗಿ ನಾನು ಮಿದ್ಕೊಳ್ತೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಹರಿಯಲ್ಲ, ಆಮೇಲೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಮಿದ್ಕೊಳ್ತಾ ಇದ್ದೀನಿ. ಈಗ ನಾವು ಉತ್ತರ ಕರ್ನಾಟಕದ ಕಡೆ ನಾದ್ಕೊಳ್ತೀವಿ ಹಿಟ್ಟು ಅಂತ ಹೇಳ್ತೀವಿ. ನೋಡಿ, ಈ ಥರ ಮಿದ್ಕೊಂಡು ಒಂದು ಚಪಾತಿ ಉಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಚಪಾತಿ ಮಾಡ್ತೀವಲ್ಲ ಅಷ್ಟು ಕೆಳಗೆ ಒಣ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡ್ತೀನಿ ನಾನು. ನೋಡಿ, ಇಷ್ಟು ದೊಡ್ಡದು ಮಾಡಿ ನಾನು ಈಗ ಲಟ್ಟಿಸಿ ತೋರಿಸ್ತೀನಿ ನಿಮ್ಗೆ, ಆಮೇಲೆ ಬಡ್ದು ತೋರಿಸ್ತೀನಿ. ಎರಡೂ ರೀತಿಯಿಂದನೂ ಮಾಡ್ತೀನಿ. ಬಡ್ದು ಮಾಡೋಕ್ಕೆ ಬಂದಿಲ್ಲ ಅಂದರೆ ಒಂದು ಸ್ವಲ್ಪ ದೊಡ್ಡದು ಮಾಡಿದ ಮೇಲೆ ತೆಳ್ಳಗೆ ಬೇಕಂದರೆ ಒಂದು ಸ್ವಲ್ಪ ನಾವು ಚಪಾತಿ ಒತ್ತೋದು ಲತ್ತು ಮನೆ ಇರುತ್ತಲ್ಲ, ಅದರ ಲತ್ತು ಗುಣಿ ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಕಟ್ಟಿ ಆ ಕಡೆ ಈ ಕಡೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನಿಧಾನಕ್ಕೆ ನಾವು ಇದನ್ನು ಹಂಚಿನ ನಾವು ಈ ಥರ ಅಗಲ ಮಾಡ್ಕೊಂಡು ಬರಬೇಕು. ಆವಾಗ ರೊಟ್ಟಿ ದೊಡ್ಡದಾಗುತ್ತೆ. ಕೆಳಗೆ ಹಿಟ್ಟು ಹಾಕ್ಕೊಂಡಿರ್ಬೇಕು, ರೊಟ್ಟಿ ಮೇಲೆ ಪ್ರೆಷರ್ ಬೀಳಬೇಕು, ಆಮೇಲೆ ರೊಟ್ಟಿ ಹತ್ಕೊಬಾರ್ದು ಕಲ್ಲಿಗೆ. ಆ ಥರ ನಾವು ಇದನ್ನು ರೊಟ್ಟಿ ಮಾಡ್ಕೋಬೇಕಾಗತ್ತೆ. ನೋಡಿ, ಮಾಡ್ಕೊಂಡಿದ್ದೀನಿ. ಹೆಂಚು ಕಾದಿದೆ, ಈಗ ಹಾಕ್ಕೊಳ್ತೀನಿ. ನೋಡಿ, ಕೆಳಗಡೆ ಈ ಥರ ತೊಗೊಂಡು ಹಾಕ್ಕೊಳ್ಬೇಕು.
ಆಮೇಲೆ ಈ ಥರ ನಮಗೆ ಚಪಾತಿ ಲತ್ತುಗುನಿಲಿ ಬಂದಿಲ್ಲ ಅಂದರೆ ಹಾಗೆ ಕೈಯಲ್ಲಿ ಬಡ ತೋರಿಸ್ತಾ ಇದ್ದೀನಿ ನಾನು. ನೆಕ್ಸ್ಟು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕೆಳಗೆ ಹಿಟ್ಟು ಹಾಕ್ಕೊಂಡು ಒಂದು ಚಪಾತಿ ಉಳ್ಳಿ ಥರ ತೊಗೊಂಡು ಈಗ ಬಡ ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗೆ ಹಿಟ್ಟು ಹಾಕ್ಕೋಬೇಕು, ಮೇಲೆ ಬಡಿಬೇಕು ರೊಟ್ಟಿನ, ಆವಾಗ ಹತ್ಕೊಳ್ಳಲ್ಲ
ಇಲ್ಲಪ್ಪ, ನನ್ನ ಹತ್ರ ಸ್ಪೆಷಲ್
ನೋಡಿ. ಈ ಥರ ಬಡಿಬೇಕು
ಇಲ್ಲ. ನಾಲ್ಕೈದು ಸಾವಿರ ಕೊಡು.
ನೋಡಿ. ಇದು ಈ ಥರ ಚೆನ್ನಾಗಿ ಬೆಂದಿಸ್ಕೊಂಡು
ಏ, ಅದಕ್ಕೆ ಬೇಡ, ಪ್ಲಾಸ್ಟಿಕ್ ಏನು ಬೇಡ. ಈ ಬೇಕಾದಾಗ ಕೇಳ್ತೀನಿ, ಈಗ ಬೇಡ ನನಗೆ. ಮನೇಲಿ
ನೋಡಿ ಈ ಥರ ಮಾಡ್ಕೋಬೇಕು.
ಈಗ ಬಂದೆ ಬಸ್.
ಮತ್ತು ಅದು ಬೆಂದಿಸ್ಕೊಂಡಿದ್ದೀನಿ. ಈಗ ಎರಡನೇ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ತಟ್ಟಿ ಮಾಡಿರೋದು ಇದು, ಇದು ಲಟ್ಟಿಸ್ ಮಾಡಿರೋದು
ಇಲ್ಲ, ಈಗ ಸ್ನಾನ ಮಾಡಿದೆ.
ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ, ಜೋಳದ ರೊಟ್ಟಿ ನೋಡಿ. ಮೇಲೆ ಈ ಥರ ಒಂದು ಬಟ್ಟೆ ಇಟ್ಕೊಂಡು ನೀರು ಹಚ್ಕೋಬೇಕು, ಇಲ್ಲಾಂದರೆ ಒಣ ಒಣ ಆಗುತ್ತೆ ರೊಟ್ಟಿ ತಿನ್ನುವಾಗ. ಎಲ್ಲರೂ ಕೇಳ್ತಿರ್ತಾರೆ ಇಲ್ಲಿ ಬೆಂಗಳೂರಲ್ಲಿ ಯಾಕೆ ಮೇಲೆ ನೀರು ಹಚ್ತೀರಾ ಅಂತ. ಅದು ಕೆಳಗಡೆ ಜಾಸ್ತಿ ಹಿಟ್ಟು ಹಾಕಿ ನಾವು ರೊಟ್ಟಿ ಬಡ್ದಿರ್ತೀವಲ್ಲ, ಅದು ಹಾಗೆ ಬೇಯಿಸಿದರೆ ಬಾಯಲ್ಲಿ ಹಿಟ್ಟಿಟ್ಟು ಬರುತ್ತೆ. ಅದಕ್ಕೊಂದು ಬಟ್ಟೆ ಇಟ್ಕೊಂಡು ಅದನ್ನ ನೀರಲ್ಲಿ ಅದ್ದಿ ಈ ಥರ ನಾವು ಮೇಲೆ ಹಚ್ಕೊಂಡಾಗ ಅದು ಹಿಟ್ಟೆಲ್ಲ ಬಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ರೊಟ್ಟಿನೂ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡ್ತೀವಿ ನೋಡಿ. ಈ ಥರ ಬೆಂದಿಸ್ಕೊಳ್ತಾ ಇದ್ದೀನಿ ನೋಡಿ. ಬಡಿದ ಮೇಲೆ ಈ ಥರ ನಾವು ಒಂದು ಸ್ವಲ್ಪ ಮೇಲೆ ಇದನ್ನು ಮಾಡಿದರೆ ಅದು ಮೇಲೆ ಬರುತ್ತೆ. ಆವಾಗ ಈ ಕೆಳಗಡೆಯಿಂದ ಈಗ ಈ ಥರ ಕೈ ಹಾಕಿ ಮೇಲೆ ಹಂಚಿಗೆ ಹಾಕ್ಕೊಂಬಿಡ್ಬೇಕು ಇದನ್ನು ರೊಟ್ಟಿನ. ನಾವು ಜಿಗಿಟ್ಟು ಹಾಕ್ಕೊಳ್ಳುವಾಗ ಬ ಜಾಸ್ತಿ ಜಿಗಿಟ್ಟು ಹಾಕ್ಕೊಂಡ್ರೆ ಹ ರೊಟ್ಟಿ ಹರಿಯಲ್ಲ. ಸ್ವಲ್ಪ ಹಾಕ್ಕೊಂಡ್ರೆ ಈಗ ತಗೊಳ್ಳುವಾಗ ಹರಿಯುತ್ತೆ ನೋಡಿ. ಒಂದು ಸ್ವಲ್ಪ ಹೊತ್ತು ಒಂದು ಒಂದು ಇಪ್ಪತ್ತು ಸೆಕೆಂಡ್ ಹಿಂಗೆ ಬಿಟ್ಟು ಇದನ್ನು ತಿರ್ಗಿಸಿ ಹಾಕ್ಕೊಂಬಿಡ್ಬೇಕು. ಆವಾಗ ಮೆತ್ತಗೆ ಬರುತ್ತೆ ರೊಟ್ಟಿ. ತುಂಬ ಹೊತ್ತು ಬಿಟ್ಟರೆ ಇದು ಗಟ್ಟಿ ಆಗುತ್ತೆ ರೊಟ್ಟಿ ನೋಡಿ, ಈ ಥರ ಬೆಂದಿಸ್ಕೊಂಡಿದ್ದೀನಿ. ಎಲ್ಲದು ಇದೇ ಥರ ಮಾಡ್ಕೊಳ್ತೀನಿ. ನೋಡಿ, ಕಿರಿಕ್ಸಾಲಿ ಪಲ್ಯ ಮತ್ತು ಜೋಳದ ರೊಟ್ಟಿ ರೆಡಿ. ನೀವು ಟ್ರೈ ಮಾಡಿ ಒಂದ್ಸಲ ಮನೆಯಲ್ಲಿ, ಮಾಡೋಕ್ಕೆ ಬರದೇ ಇರೋರು. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.